ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ಒಂದು ಕಾಲು ಕಪ್ನಷ್ಟು ಬೆಲ್ಲವನ್ನು ಇಟ್ಕೊಂಡಿದ್ದೇನೆ. ಒಂದು ಬೌಲ್ನಷ್ಟು ನಾನು ಮಂಡಕ್ಕಿಯನ್ನು ತೊಗೊಂಡಿದ್ದೇನೆ ರೀ. ಇವತ್ತು ನೋಡಿರಿ ಮಂಡಕ್ಕಿದು ಉಂಡೆಯನ್ನು ಮಾಡೋಣ. ಈ ಮಾಮೂಲಿ ನಾವು ಹಬ್ಬದ ಟೈಮ್ನಲ್ಲಿ ಮಾಡ್ತೀವಿ, ಅಂಗಡಿಯಲ್ಲಿ ಸಿಗ್ತದೆ ನೋಡಿರಿ, ಬೇಕ್ರಿಯಲ್ಲೂ ಸಿಗ್ತದೆ, ದಿನಸಿ ಅಂಗಡಿನಲ್ಲೂ ಸಿಗ್ತದೆ. ಮಂಡಕ್ಕಿದು ಉಂಡೆ ಅಂದರೆ ಬೆಲ್ಲದ ಉಂಡೆ ಮಾಡೋಣ. ತುಂಬ ಸುಲಭವಾಗಿ ಮಾಡುವಂಥದ್ದು. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನು ಇಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ ರೀ. ಈ ಪಾತ್ರೆಗೆ ನೋಡಿರಿ ಒಂದು 4ರಿಂದ 5 ಟೇಬಲ್ ಸ್ಪೂನು ನೀರನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿರಿ ನಾವು ಬೆಲ್ಲವನ್ನು ಇದನ್ನು ಚೆನ್ನಾಗಿ ನೋಡಿರಿ ಇದರೊಳಗೆ ನಾವು ಕರಗಿಸ್ಕೋಬೇಕ್ರಿ. ಅಂದರೆ ಇದು ಸ್ವಲ್ಪ ಚೆನ್ನಾಗಿ ಇದು ಕರಗಬೇಕು ಇದರೊಳಗೆ. ಇದನ್ನು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಸ್ವಲ್ಪನೇ ಇದನ್ನು ಬೇಯಲಿಕ್ಕೆ ಬಿಡೋಣ. ಇವಾಗ ನಾ ಇಲ್ಲೊಂದು ಬೌಲ್ ಇಟ್ಕೊಂಡಿದ್ದೇನೆ ರೀ. ನಾವೇನು ಒಂದು ಮಂಡಕ್ಕಿಯನ್ನು ಹಾಕ್ಕೊಂಡಿದ್ದೆ ನೋಡಿರಿ, ಒಂದು ಕಪ್ಪು. ಇದಕ್ಕೆ ನೋಡಿರಿ ಇನ್ನೊಂದು ಅರ್ಧ ಕಪ್ಪು ಅಂದರೆ ಕಾಲು ಕಪ್ಪು ಬೆಲ್ಲಕ್ಕೆ ಇದು 1.5 ಕಪ್ಪು ನಾನು ಮಂಡಕ್ಕಿಯನ್ನು ತೊಗೊಂಡಿದ್ದೇನೆ ರೀ. ನಮ್ಮದು ಮಂಡಕ್ಕಿದು ಗರಿ ಗರಿ ಆಗಿದೆ ನೋಡ್ಬೋದು ರೀ. ನಾವು ಈ ಥರ ಮಾಡಿದ್ರೆ ನೋಡಿರಿ ಈ ಥರ ಬರ್ಬೇಕು ನಮ್ಮದು. ಅಂದರೆ ಒಂದೇ ಸರ್ತಿನೇ ಅದು ಸ್ವಲ್ಪ ಸೌಂಡ್ ಬರುತ್ತೆ ಗರಿ ಗರಿ ಆಗಿದ್ದರೆ ರೀ. ಈ ಥರ ಆಗಬೇಕು. ಈ ಥರ ಇದ್ದರೆ ನಮಗೆ ಇದು ಮಂಡಕ್ಕಿದು ಕರೆಕ್ಟಾಗಿ ಮಾಡೋಕ್ಕೆ ಬರುತ್ತೆ. ಇವಾಗ ನೋಡ್ಬೋದು ನಮ್ಮದು ಪಾಕ ಅಂದರೆ ಬೆಲ್ಲ ಎಲ್ಲ ಕರಗಿದೆ ರೀ. ಇದನ್ನು ಸ್ವಲ್ಪನೇ ನಾವು ಕೈ ಚೆನ್ನಾಗಿ ಆಡಿಸ್ಬೇಕಿದು, ಅಂದರೆ ಸ್ವಲ್ಪ ಗಟ್ಟಿ ಬರಬೇಕು ಇದು. ಈಗ ನಾ ಇಲ್ಲೊಂದು ಬೌಲು ನೀರನ್ನು ತೊಗೊಂಡಿದ್ದೇನೆ ರೀ. ಇದಕ್ಕೇ ನೋಡಿರಿ ಒಂಚೂರು ನಾವು ಪಾಕ ಹಾಕಬೇಕು. ಅಂದರೆ ಇದು ನಮಗೆ ಸ್ವಲ್ಪನೇ ಇದು ನೋಡಿರಿ ಈಗ ಈ ಥರ ನಾವು ತೆಗೆದ್ರೆ ನೀರಿನಲ್ಲಿ ಬರಬೇಕು. ಅಂದರೆ ನಮಗಿನ್ನೂ ಇದು ಸ್ವಲ್ಪ ಪಾಕ ಚೆನ್ನಾಗಿ ಆಗಬೇಕು. ನಮ್ಮದು ಪಾಕ ಈಗ ಸ್ವಲ್ಪನೇ ನೋಡ್ಬೋದು ರೀ, ಕಲರು ಡಾರ್ಕ್ ಆಗಿದೆ. ಅಂದರೆ ಈಗ ಇನ್ನೊಂದು ಸತಿ ನಾವು ಬೌಲಲ್ಲಿ ಪಾಕ ಹಾಕೊಂಡು ನೋಡಬೇಕು. ಇವಾಗ ನೀರು ಮತ್ತೆ ತೊಗೊಂಡಿದ್ದೇನೆ ರೀ ನಾನು. ಇದನ್ನು ನೋಡಿರಿ ಪಾಕವನ್ನು ಇದರೊಳಗೆ ಈ ಥರನೇ ನಾವು ಹಾಕಬೇಕು. ಇವಾಗ ನಮ್ಮದು ಪಾಕ ನೋಡಿರಿ ಈ ಥರ ನಾವು ತೊಗೊಂಡ್ರೆ ಆವಾಗ ಮೊದಲೇ ಈ ಥರ ಗಟ್ಟಿ ಆಗ್ತಾಯಿದ್ದಿದ್ದಿಲ್ಲ. ಇವಾಗ ಈ ಥರ ನಾವು ತೊಗೊಂಡ್ರೆ ನೋಡಿರಿ ಒಟ್ಟಿಗೆ ಪಾಕ ಚೆನ್ನಾಗಿ ಬರುತ್ತೆ. ನಾವು ಇದನ್ನು ಈ ಥರ ಮಾಡಿದಾಗ ನೋಡಿರಿ ಇದು ಒಂದೇ ಒಂದು ಈ ಥರ ಒಳ್ಳೆ ಥರ ಆಗುತ್ತೆ. ಈ ಥರ ಬಂದರೆ ನಮಗೆ ಕರೆಕ್ಟಾಗಿದೆ ಇದು ಅಂಥೇಳಿ ಗೊತ್ತಾಗುತ್ತೆ. ಇವಾಗ ಇದಕ್ಕೆ ನೋಡಿರಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೋಬೇಕು. ಅಂದರೆ ನೋಡಿರಿ ನೋಡ್ಬೋದು ನೀವು ಒಂದೆರಡು ಟೇಬಲ್ ಸ್ಪೂನ್ ಆಯಿಲು ಸಣ್ಣ ಸ್ಪೂನ್ಲಿಂತ ಇದು ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ನಮ್ಮದು ಉಂಡೆ ಕಟ್ಟಕ್ಕೂ ಚೆನ್ನಾಗಾಗುತ್ತೆ. ಇವಾಗ ಸ್ವಲ್ಪ ಇದನ್ನು ಆಯಿಲ್ ಹಾಕಿದ್ಮೇಲೆ ನೋಡಿರಿ, ಇದ್ರ ಜೊತೆಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಸ್ವಲ್ಪ ಕಲರ್ನು ಚೆನ್ನಾಗಿ ಬರುತ್ತೆ. ನಾವು ಆಯಿಲ್ ಹಾಕಿದ್ಮೇಲೆ ಇದನ್ನು ಸ್ವಲ್ಪ ಚೆನ್ನಾಗಿ ಈ ಥರನೇ ತಿರುಗಿಸ್ಕೋಬೇಕು. ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ, ಹಾಕೋರಿದ್ರೆ ತುಪ್ಪ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ. ಇವಾಗ ನೋಡಿರಿ, ನಮ್ಮದು ಇದು ಸರಿಯಾಗಿ ರೆಡಿ ಆಗಿದೆ. ನಮ್ಮದು ಇದು ಸ್ವಲ್ಪ ಆಯಿಲ್ ಹಾಕಿದ್ಮೇಲೆ ನಾವು 1-2 ನಿಮಿಷಗಳ ಕಾಲ ಇದನ್ನು ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಬಿಟ್ಟು ಈ ಥರನೇ ಒಂಚೂರು ಕೈ ಆಡಿಸ್ಬೇಕ್ರಿ. ಇವಾಗ ನಮ್ಮದು ಬೇಯ್ತಾ ಇದ್ದ ಹಾಗೆ ನೋಡಿರಿ, ನಾವು ಇದಕ್ಕೆ ಮಂಡಕ್ಕಿಯನ್ನು ಹಾಕಬೇಕು. ಮಂಡಕ್ಕಿ ಹಾಕಿ ನೋಡಿರಿ, ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಸ್ಟವನ್ನು ಆಫ್ ಮಾಡಿದ್ಮ್ಯಾಗೆ ಇದನ್ನು ಇದ್ರ ಜೊತೆಗೆ ಚೆನ್ನಾಗಿ ಈ ಥರನೇ ನೋಡಿರಿ ಕಲಿಸ್ಬೇಕ್ರಿ. ಅಂದರೆ ಇದನ್ನು ನಾವು ಕೆಳಗಿಳಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಮಂಡಕ್ಕಿದು ಕೆಳಗಿಳಿಸ್ಕೊಂಡಿದ್ದೇನೆ. ಇದು ನೋಡ್ಬೋದು ಗಟ್ಟಿ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ನಂದು ಮಂಡಕ್ಕಿ ಇದೆ, ಅದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ಥರನೇ ನೋಡಿರಿ, ಗಟ್ಟಿ ಆಗ್ತಾ ಇದ್ದಾಗನೇ ಈ ಥರ ನಾವು ಕಲಿಸ್ಬೇಕು. ಅಂದರೆ ಮಂಡಕ್ಕಿಗೆಲ್ಲ ಚೆನ್ನಾಗಿ ಇದು ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಂದು ಬೆಲ್ಲ ತುಂಬ ಡಾರ್ಕ್ ಕಲರ್ ಇದ್ದಿದ್ದಿಲ್ಲ, ನೋಡ್ಬೋದು ನೀವು. ಇದು ಆದದ್ದು ಲೆಕ್ಕ ನೋಡಬೇಕಾದ್ರೆ ಇದು ಬೆಲ್ಲ ಸ್ವಲ್ಪ ಡಾರ್ಕ್ ಇತ್ತು ಅಂತಂದರೆ ನಾವು ಮಾಮೂಲಿ ಬೇಕ್ರಿ ಕಡೆಗೆ ಯಾವ ಥರ ನೋಡ್ತೀವಿ ನೋಡ್ರಿ, ಬೇಕ್ರಿನಲ್ಲಿ ಅಂಗಡಿನಲ್ಲಿ ಆ ಥರ ಬರುತ್ತೆ. ನಾನು ಸ್ವಲ್ಪ ಬೆಲ್ಲ ಕಲರ್ ಲೈಟ್ ಇದ್ದದಕ್ಕಾಗಿ ಈ ಥರ ಬಂದಿದೆ, ನೋಡ್ಬೋದು ರೀ ನಮ್ಮದು. ಅಂದರೆ ಇದು ಚೆನ್ನಾಗಿ ಸ್ವಲ್ಪನೇ ಇದನ್ನು ಮಿಕ್ಸ್ ಮಾಡಿ ಆರಿಸ್ಬೇಕು. ನಮಗೆ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ತುಂಬ ಸುಲಭವಾಗಿ ಬರುತ್ತೆ. ಈಗ ಇದರೊಳಗಿಂದ ನಾನು ಈ ಪಾತ್ರೆಗೆ ಹಾಕೋತಾ ಇದ್ದೇನೆ ರೀ. ಫಸ್ಟ್ ನಾವು ಮಂಡಕ್ಕಿ ತೊಗೊಂಡಿದ್ದೇವಲ್ಲ, ಅದೇ ಪಾತ್ರೆಗೆ ಹಾಕೋತಾ ಇದ್ದೇನೆ. ಇವಾಗ ನೋಡಿರಿ, ಸ್ವಲ್ಪನೇ ಕೈಗೆ ಆಯಿಲ್ನ ಹಚ್ಕೋಬೋದು, ತುಪ್ಪನ ಹಾಕ್ಕೋಬೋದು. ನೋಡ್ಬೋದು, ಸ್ವಲ್ಪನೇ ನಾನು ಆಯಿಲನ್ನು ಕೈಗೆ ಹಚ್ಕೊಂಡಿದ್ದೀನಿ ರೀ. ಸ್ವಲ್ಪ ಇದು ಪೂರ್ತಿ ಆರೋ ತನಕನೂ ಬಿಡಬಾರ್ದು, ಸ್ವಲ್ಪನೇ ಬಿಸಿ ಇದ್ದಾಗೆ ನೋಡಿರಿ ನಮಗೆ ಎಷ್ಟು ಬರುತ್ತೆ ಅಷ್ಟು ನೋಡಿಬಿಟ್ಟು ಈ ಥರನೇ ನಮಗೆ ಕಟ್ಲಕ್ಕೂ ಬರ್ತದೆ, ತುಂಬ ಈಸಿಯಾಗಿ ಬರುತ್ತೆ ನೋಡ್ಬೋದು. ಸಣ್ಣದಾದರೆ ಸಣ್ಣದು ಕಟ್ಕೋಬೋದು, ದೊಡ್ಡದಾದರೆ ದೊಡ್ಡದನ್ನು ಕಟ್ಕೋಬೋದು. ನೀವು ಶೇಪು ಯಾವ ಥರ ಕೊಡ್ತೀರ ಆ ಥರ ಬರುತ್ತಿದು ನೋಡ್ಬೋದು. ನಾನು ಸ್ವಲ್ಪ ತುಂಬ ದೊಡ್ಡದನ್ನೂ ಇಲ್ಲ, ತುಂಬ ಚಿಕ್ಕದನ್ನೂ ಇಲ್ಲ, ಈ ಥರ ಮಾಡಿದ್ದೀನಿ ನೋಡ್ಬೋದು ರೀ. ತುಂಬ ಒಂದು ಈಸಿಯಲ್ಲಿ. ನಿಮಗೆ ಎಣ್ಣೆ ಬೇಡ ಅಂತ ಅಂದರೆ ಕೈಗೆ ನೀರು ಹಚ್ಕೊಂಡು ಮಾಡ್ಬೋದು. ನೀವು ಬೇಕ್ರಿ ಸ್ಟೈಲಲ್ಲೇ ಇದನ್ನು ಮನೆಯಲ್ಲಿ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು ತುಂಬ ಈಸಿಯಾಗಿ. ಇವಾಗ ನೋಡ್ಬೋದು ರೀ, ಇದನ್ನು ಈ ಥರನೇ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಿ. ಸ್ವಲ್ಪ ಈ ಥರ ಪ್ರೆಸ್ ಮಾಡಿದ್ರೆ ನೋಡಿರಿ, ಇದು ನಮ್ಮದು ಉಂಡೆ ಗರಿ ಗರಿನೂ ಇರುತ್ತೆ. ಮತ್ತು ನೋಡ್ಬೋದು ತುಂಬ ಚೆನ್ನಾಗಿ ಬಂದಿರುತ್ತೆ ನೋಡಿರಿ ಈ ಥರ ಉಂಡೆಗಳು. ತುಂಬ ಸ್ವಲ್ಪನೇ ಬೇಗ ಕಟ್ಟಬೇಕ್ರಿ, ಅಂದ್ರೆ ಸ್ವಲ್ಪ ಬೆಚ್ಚ ಬೆಚ್ಚ ಇರ್ತದೆ ನೋಡಿರಿ, ಆವಾಗೇ ಇದು ಕಟ್ಬೋದು. ಸೇಮ್ ನಾವು ಹೊರಗಡೆ ತೊಗೋ ಹಂಗೆ ಇದು ರೆಡಿ ಆಗುತ್ತೆ ನೋಡ್ಬೋದು. ಸ್ವಲ್ಪ ಬೇಗ ಬೇಗ ಈ ಥರ ಕಟ್ಟಿದ್ರೆ ನೋಡಿರಿ ತುಂಬ ಸುಲಭವಾಗಿ ರೆಡಿ ಮಾಡ್ಬೋದು ಮನೆಯಲ್ಲೇ, ತುಂಬ ಈಸಿಯಾಗಿ. ಇವಾಗ ನೋಡ್ಬೋದು ನಾನು ಇನ್ನೊಂದು ಉಂಡೆನೂ ಸಹ ಮಾಡ್ಕೊಂಡೆ. ತುಂಬ ಸುಲಭವಾಗಿ ಮನೆಯಲ್ಲಿ ಮಾಡಿಟ್ಟರೆ ಮಕ್ಕಳಿಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಕೊನೆಯದಾಗಿ ಇನ್ನು ಎರಡು ಮಾಡಿದ್ರೆ ನಮ್ಮದು ರೆಡಿ ಆಗುತ್ತೆ. ಇವಾಗ ನೋಡ್ಬೋದು ನಮ್ಮದು, ನಾನು ಇದನ್ನು ಲಾಸ್ಟ್ ಒನ್ನು ಮಾಡ್ತಾಯಿದ್ದೀನಿ ರೀ. ತುಂಬ ಚೆನ್ನಾಗಿ ಮತ್ತು ನಮ್ಮದು ಮಂಡಕ್ಕಿನೂ ಗರಿ ಗರಿಯಾಗಿಯೇ ಇದೆ ನೋಡ್ಬೋದು. ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಇನ್ನೂ ಗರಿ ಗರಿಯಾಗೇ ಇದೆ ರೀ. ನೋಡ್ಬೋದು ನಮ್ಮದು ಉಂಡೆಗಳನ್ನು ಈ ಥರನೇ ನಾನು ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೀನಿ ರೀ. ಇನ್ನು ಸ್ವಲ್ಪ ಬೆಚ್ಚಗೆ ಅನ್ನಿಸ್ತಾ ಇದೆ, ಇದು ಇನ್ನೂ ಪೂರ್ತಿ ಆರಲಿಲ್ಲ. ನಾನು ಇದೇ ಥರನೇ ಮನೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ನೋಡಿರಿ. ಈಸಿ ಮೆಥಡಲ್ಲಿ ನಾನು ಇದನ್ನು ಮಂಡಕ್ಕಿದು ಬೆಲ್ಲದ ಉಂಡೆ ಮಾಡಿದ್ದೀನಿ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.